ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನು ಲಕ್ಷ್ಮೀ ರಾಧಾರ್. ಶ್ರೀಗಳಿಗೆ ಸಂತಾಪ. ನಡೆದಾಡುವ ದೇವರು ಕಾಯಕ ಯೋಗಿ ತ್ರಿವಿಧ ದಾಸೋಹಿ ಸಿದ್ಧಗಂಗಾ ಶ್ರೀಗಳಾದ ಶ್ರೀ ಶಿವಕುಮಾರ ಸ್ವಾಮೀಜಿಗಳಿಗೆ ತಾಲೂಕಿನ ಯರಗಲ್ ಗ್ರಾಮದಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿ ಕೋರಲಾಯಿತು. ಮೇಣದ ಬತ್ತಿ ಹಚ್ಚುವ ಮುಖಾಂತರ ಶ್ರೀಗಳಿಗೆ ಶ್ರದ್ಧಾಂಜಲಿ ಕೋರಿದ್ರು. ಲಕ್ಷಾಂತರ ಮಕ್ಕಳಿಗೆ ದಾರಿದೀಪವಾಗಿ ಭೂಮಿಗೆ ಬಂದ ಮತ್ತೊಬ್ಬ ಬಸವಣ್ಣನಾಗಿ ಶ್ರೀಗಳು ಅನೇಕ ಪವಾಡ ಸದೃಶವಾಗಿ ಜೀವನ ಸಾಗಿಸಿ ನಮ್ಮೆಲ್ಲರನ್ನ ಬಿಟ್ಟು ಬಾರದ ಲೋಕಕ್ಕೆ ತೆರಳಿದ್ದಾರೆ. ಉತ್ತರದಲ್ಲಿ ಗಂಗಾ, ದಕ್ಷಿಣದಲ್ಲಿ ಸಿದ್ಧಗಂಗಾ ಎಂಬ ಮಾತನ್ನು ಹೇಳಿದ ಅಟಲ್ ಬಿಹಾರಿ ವಾಜಪೇಯಿಯವರ ಮಾತು ಇಲ್ಲಿ ಸ್ಮರಣೀಯ.
ವಿದೇಶಗಳಲ್ಲಿ ಸರಿ ಸುಮಾರಾಗಿ ಕನಿಷ್ಠ ಒಂದು ಲಕ್ಷ ಜನರಾದರೂ ಸಹಿತ ವಿದೇಶಗಳಲ್ಲಿ ಅವರ ಶಿಕ್ಷಣವನ್ನು ಪಡೆದಂಥ ವಿದ್ಯಾರ್ಥಿಗಳು ಒಳ್ಳೆಯ ಹುದ್ದೆಯಲ್ಲಿದ್ದು, ಪ್ರತಿ ವರ್ಷವೂ ಸಹಿತ ತಮ್ಮ ಒಂದು ವರ್ಷದ ಒಂದು ಅವಧಿಯಲ್ಲಿ ಹನ್ನೆರಡು ತಿಂಗಳ ಅವಧಿಯಲ್ಲಿ ಒಂದು ತಿಂಗಳ ಪಗಾರವನ್ನು ಆ ಪೂಜ್ಯ ಸ್ವಾಮೀಜಿಯವರ ಮಠಕ್ಕೆ ಎಲ್ಲ ವಿದ್ಯಾರ್ಥಿಗಳು ಕೊಡ್ತಾಯಿದ್ರು.
ನೋಡಿ, ವಿಡಿಯೋ ಮಾಡತ್ತೇನೆ.
ಇವತ್ತು ಆ ಆ ಮಠದಲ್ಲಿ ನೋಡ್ಬೇಕಾದ್ರೆ ದಾಸೋಹ ಒಂದಲ್ಲ, ಮಕ್ಕಳ ಶಿಕ್ಷಣ ಆಗಲಿ ಮತ್ತು ಉದ್ಯೋಗ ಅರಸಿ ಬಂದಂಥ ಜನರಾಗಲಿ ಅಲ್ಲಿ ಯಾರೂ ಸುಮ್ಮನೆ ಕೂತ್ಕೊಂಡು ಊಟ ಮಾಡ್ತಿಲ್ಲ.
ಈ ಕಡೆ ಬರ್ರಿ.
ಅಲ್ಲಿ ಮಠದಲ್ಲಿ ದಾಸೋಹ ಮಾಡ್ತಿಲ್ಲ, ಒಂದೇನಾದ್ರು ಕಾಯಕ ಮಾಡಿ ದಾಸೋಹ ಮಾಡ್ತಿದ್ರು. ಅಲ್ಲಿ ನಮ್ಮ ಲಿಂಗಾಯತ ಧರ್ಮದೊಳಗೆ ಯಾವುದಕ್ಕೂ ಮಹತ್ವ ಇದ್ದಿಲ್ಲ, ದಾಸೋಹಕ್ಕೆ ಭಾಳ ಮಹತ್ವ ಅದ. ನೀವು ನೋಡ್ರಿ, ಯಾರೇ ನಮ್ಮ ಶರಣರು ಹೇಳಿದ್ರು ಸಹಿತ ದಾಸೋಹನೇ ಭಾಳ ಮಹತ್ವಕ್ಕೆ ಮಹತ್ವ ವಿಚಾರ ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ತಾವೆಲ್ಲ ವಿದೇಶಗಳಲ್ಲಿ ಸರಿ ಸುಮಾರಾಗಿ ಕನಿಷ್ಠ ಒಂದು ಲಕ್ಷ ಜನರಾದರೂ ಸಹಿತ ವಿದೇಶಗಳಲ್ಲಿ ಅವರ ಶಿಕ್ಷಣವನ್ನು ಪಡೆದಂಥ ವಿದ್ಯಾರ್ಥಿಗಳು ಒಳ್ಳೆಯ ಹುದ್ದೆಯಲ್ಲಿದ್ದು, ಪ್ರತಿ ವರ್ಷವೂ ಸಹಿತ ತಮ್ಮ ಒಂದು ವರ್ಷದ ಒಂದು ಅವಧಿಯಲ್ಲಿ ಹನ್ನೆರಡು ತಿಂಗಳ ಅವಧಿಯಲ್ಲಿ ಒಂದು ತಿಂಗಳ ಪಗಾರವನ್ನು ಆ ಪೂಜ್ಯ ಸ್ವಾಮೀಜಿಯವರ ಮಠಕ್ಕೆ ಎಲ್ಲ ವಿದ್ಯಾರ್ಥಿಗಳು ಕೊಡ್ತಾಯಿದ್ರು.
ನೋಡಿ, ವಿಡಿಯೋ ಮಾಡತ್ತೇನೆ.
ಇವತ್ತು ಆ ಆ ಮಠದಲ್ಲಿ ನೋಡ್ಬೇಕಾದ್ರೆ ದಾಸೋಹ ಒಂದಲ್ಲ, ಮಕ್ಕಳ ಶಿಕ್ಷಣ ಆಗಲಿ ಮತ್ತು ಉದ್ಯೋಗ ಅರಸಿ ಬಂದಂಥ ಜನರಾಗಲಿ ಅಲ್ಲಿ ಯಾರೂ ಸುಮ್ಮನೆ ಕೂತ್ಕೊಂಡು ಊಟ ಮಾಡ್ತಿಲ್ಲ.
ಈ ಕಡೆ ಬರ್ರಿ.
ಅಲ್ಲಿ ಮಠದಲ್ಲಿ ದಾಸೋಹ ಮಾಡ್ತಿಲ್ಲ, ಒಂದೇನಾದ್ರು ಕಾಯಕ ಮಾಡಿ ದಾಸೋಹ ಮಾಡ್ತಿದ್ರು. ಅಲ್ಲಿ ನಮ್ಮ ಲಿಂಗಾಯತ ಧರ್ಮದೊಳಗೆ ಯಾವುದಕ್ಕೂ ಮಹತ್ವ ಇದ್ದಿಲ್ಲ, ದಾಸೋಹಕ್ಕೆ ಭಾಳ ಮಹತ್ವ ಅದ. ನೀವು ನೋಡ್ರಿ, ಯಾರೇ ನಮ್ಮ ಶರಣರು ಹೇಳಿದ್ರು ಸಹಿತ ದಾಸೋಹನೇ ಭಾಳ ಮಹತ್ವಕ್ಕೆ ಮಹತ್ವ ವಿಚಾರ ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ.
ಇನ್ನು ತಾಲೂಕಿನ ಚಿಕ್ರೂಗಿ ಗ್ರಾಮದಲ್ಲಿ ನಡೆದಾಡುವ ದೇವರು ಕಾಯಕ ಯೋಗಿ ತ್ರಿವಿಧ ದಾಸೋಹಿ ಸಿದ್ಧಗಂಗಾ ಶ್ರೀಗಳಾದ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕೋರಲಾಯಿತು. ಅಫ್ಜಲ್ಪುರ್ ತಾಲೂಕಿನ ಕರಜ್ಗಿ ಗ್ರಾಮದಲ್ಲಿ ಶ್ರೀ ಲಿಂಗೈಕ್ಯ ಶಿವಕುಮಾರ ಸ್ವಾಮೀಜಿಯವರಿಗೆ ಕರಜ್ಗಿಯ ಸಮಸ್ತ ಗ್ರಾಮಸ್ಥರ ವತಿಯಿಂದ ಶ್ರದ್ಧಾಂಜಲಿ ಅರ್ಪಿಸಲಾಯಿತು.
ಹಿಂದಕ್ಕೆ ತೋರಿ ಅತ್ತಿನ ಸೋಮು.
ಇನ್ನು ವಿಜಯಪುರದಲ್ಲಿ ಶ್ರೀಗಳಿಗೆ ಸಂತಾಪ ಸೂಚಿಸಲಾಯಿತು.
ತ್ರಿವಿಧ ದಾಸೋಹಿ ಶತಾಯುಷಿ ಕರ್ನಾಟಕ ರತ್ನ ಸಿದ್ಧಗಂಗಾ ಮಠದ ಡಾಕ್ಟರ್ ಶಿವಕುಮಾರ ಶಿವಾಚಾರ್ಯ ಶಿವಕುಮಾರ ಮಹಾಸ್ವಾಮೀಜಿಗಳು ಇವತ್ತು ಬೆಳಗ್ಗೆ ಹನ್ನೊಂದು ನಲವತ್ತ್ನಾಲ್ಕಕ್ಕೆ ಲಿಂಗೈಕ್ಯರಾಗಿರ್ತಕ್ಕಂಥದ್ದು ಇಡೀ ಕರ್ನಾಟಕ ಹಾಗೂ ಭಾರತ ದೇಶದ ಎಲ್ಲರಿಗೂ ಕೂಡ ಒಂದು ದುಃಖದಾಗಿರ್ತಕ್ಕಂಥ ಸಂಗತಿ. ಶ್ರೀಗಳು ತಮ್ಮ ಜೀವಿತಾವಧಿಯಲ್ಲಿ ಸುಮಾರು ಶತಮಾನಗಳ ಕಾಲ ತ್ರಿವಿಧ ದಾಸೋಹ, ಶಿಕ್ಷಣ, ಅನ್ನ, ಜ್ಞಾನ ದಾಸೋಹದ ಮೂಲಕ ಎಲ್ಲ ಬಡ ಜನರಿಗೆ ತಮ್ಮ ಮಠದಲ್ಲಿ ಯಾವುದೇ ಜಾತಿ, ಮತ, ಪಂಥ, ಧರ್ಮವೆನ್ನದೇ ಎಲ್ಲರಿಗೂ ಕೂಡ ಆಶ್ರಯ ಕೊಟ್ಟು ಒಂದು ಬಡತನದಿಂದ ಮುಕ್ತ ಮಾಡ್ತಕ್ಕಂಥದ್ದು ಕೆಲಸವನ್ನು ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಏನು ಅಪ್ಪ ಬಸವಣ್ಣನವರು ಹೇಳಿದರು, ಆ ಕಾಯಕ ದಾಸೋಹವನ್ನು ಚಾಚು ತಪ್ಪದೆ ಪ್ರಾಯೋಗಿಕವಾಗಿ ಪ್ರಾಕ್ಟಿಕಲ್ ಆಗಿ ಮಾಡಿರ್ತಕ್ಕಂಥವ್ರು ಇಪ್ಪತ್ತೊಂದನೇ ಶತಮಾನ, ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಯಾರಾದರೂ ಇದ್ದರೆ ಅವರು ಒಬ್ಬರೇ ಸಿದ್ಧಗಂಗಾ ಶ್ರೀಗಳು. ಇವತ್ತು ಒಂದು ವಚನದಲ್ಲಿ ಹೇಳ್ತಾರೆ, ಸಾವಿರಕ್ಕೊಬ್ಬ ಭಕ್ತ, ಲಕ್ಷಕ್ಕೊಬ್ಬ ಶರಣ, ಕೋಟಿಗೊಬ್ಬ ಶರಣ ಅಂತ ಹೇಳಿ ಒಂದು ವಚನದಲ್ಲಿ ಬರ್ತದೆ. ಹಾಗೆ ಕೋಟಿಗೊಬ್ಬ ಅಲ್ಲ, ನಮ್ಮ ಸಿದ್ಧಗಂಗಾ ಶ್ರೀಗಳು ಹತ್ತು ಕೋಟಿಯಲ್ಲಿ ಒಬ್ಬ ಶರಣ ಅಂತಕ್ಕಂಥ ಮಾತಾಡ್ತಾರೆ. ಇವತ್ತು ನಾವು ಇಲ್ಲಿ ಬಸವೇಶ್ವರ ವೃತ್ತದಲ್ಲಿ ಎಲ್ಲ ರಾಷ್ಟ್ರೀಯ ಬಸವ ಸೇನೆ, ಬೇರೆ ಬೇರೆ ಸಂಘಟನೆಗಳ ಪ್ರಮುಖರೆಲ್ಲರೂ ಸೇರಿ, ಪದಾಧಿಕಾರಿಗಳು ಸೇರಿ ಸಿದ್ಧಗಂಗಾ ಶ್ರೀಗಳಿಗೆ ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದೇವೆ. ನುಡಿ ನಮನದ ಜೊತೆಗೆ ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸಿದೆವು.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ G T V news. G ಅಂದ್ರೆ ಇದು ಜೀನಿಯಸ್. ಇದು G Tv Kannada ಕೊಡುಗೆ.